ಎಲ್ಲರಿಗೂ ನಮಸ್ಕಾರ. ನಾನಿಂದು ಮಂಡ್ಯ ಜಿಲ್ಲೆ ಮಂಡ್ಯ ನಾಗಮಂಗಲ ತಾಲೂಕಿನ ಶ್ರೀ ಆದಿಚುಂಚನಗಿರಿ ಸ್ವಾಮಿ ಬೆಟ್ಟಕ್ಕೆ ಮಠಕ್ಕೆ ಬಂದಿದ್ದೀನಿ. ಸೊ ಇವತ್ತು ನಾವು ಬಂದದ ಬಂದಿದ್ದು ಒಂದು ಸಣ್ಣ ಪೂಜೆಗೋಸ್ಕರ ಬಂದ್ವಿ. ತುಂಬ ದಿನಗಳ ನಂತರನೇ ದೇವಸ್ಥಾನಕ್ಕೆ ಬಂದಂಥದ್ದು, ಫ್ಯಾಮಿಲಿ ಸಮೇತ ಬಂದಿದ್ದೀನಿ. ಸೊ ಇವಾಗ ನಾವು ಮಹಾಮಂಗಳಾರತಿ ಇದೆ ಅಂತ ಹೇಳಿದ್ರು, ಹೋಗ್ತಾ ಇದ್ದೀವಿ. ನೀವು ಕೂಡ ದೇವರ ಕೃಪೆಗೆ ಪಾತ್ರರಾಗಿ. ಕಾಲ ಭೈರವೇಶ್ವರನ ದರ್ಶನ ಪಡೆದು ಗರ್ಭಗುಡಿ ಸುತ್ತಲಿರುವಂತಹ ದೇವರುಗಳ ದರ್ಶನಕ್ಕೆ ಅಂತೇಳಿ ಬಂದೆ. ನೀವು ನೋಡ್ತಿರುವಂಥದ್ದು ದೇವಿ ದರ್ ದರ್ಶನ ಇದು. ತುಂಬ ಇಲ್ಲಿ ಭಕ್ತರು ಸಹ ಬಂದಂಥದ್ದು. ಸೊ ಭಾನುವಾರ ಆಗಿದ್ದರಿಂದ ತುಂಬ ಜನ ದರ್ಶನಕ್ಕೆ ಬಂದಿದ್ದರು. ನೀವೀಗ ನೋಡ್ತಿರ್ಬೋದು, ಇದು ಶ್ರೀ ಆದಿಶಕ್ತಿ ಸ್ತಬ್ಧಾಂಬಿಕಾ ದೇವಿ ಅಂತೇಳಿ ದೇವರ ದರ್ಶನ. ಸೊ ನಾವು ಕೂಡ ದೇವರ ದರ್ಶನ ಮಾಡಿ ಮಹಾಮಂಗಳಾರತಿ ಪಡೆದು ದೇವರ ಸುತ್ತಲೂ ವಾತಾವರಣ ಏನು ಗರ್ಭಗುಡಿ ಸುತ್ತಲೂ ಇರುವಂಥ ದೇವರುಗಳನ್ನ ದರ್ಶನ ಮಾಡ್ತಿರುವಂಥದ್ದು.
ನೀವೀಗ ಮೇಲ್ಗಡೆ ಏನು ನೋಡ್ತಾ ಇದ್ದೀರೋ, ತಾಯಿ ಸ್ತಬ್ಧಾಂಬಿಕಾ ದೇವಿ, ಆದಿಶಕ್ತಿ ಸ್ತಬ್ಧಾಂಬಿಕಾ ದೇವಿನೇ ಮತ್ತೆ ಇಲ್ಲಿ ಕೆಳಗಡೆನೂ ಕೂಡ ಅಂಡರ್ಗ್ರೌಂಡ್ನಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ನನ್ನ ಹೆಸರು ಕೂಡ ಫೋಕಸ್ ಮಾಡಿದ್ದೀನಿ. ಸೊ ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ದೇವ್ರದ್ದು ಪ್ರಭಾವ ಕೂಡ ಹಾಗೇ ಇರ್ತದೆ. ಆದರೆ ಇಲ್ಲಿ ಹೆಚ್ಚು ವಿಡಿಯೋ ಫೋಟೋಗಳು ತೆಗಿಯಂಗಿಲ್ವಂತೆ. ಆದರೂ ನಾನು ಅವರು ರಿಕ್ವೆಸ್ಟ್ ಮಾಡಿ ಒಂದು ಸಣ್ಣ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅನುಮತಿ ಪಡೆದೆ. ಇದು ಮತ್ತೆ ಆದಿಶಕ್ತಿನ ನಾವು ಸ್ತಬ್ಧಾಂಬಿಕಾ ತಾಯಿನ ದರ್ಶನ ಮಾಡಿ ಮತ್ತೆ ಕಾಲಭೈರವೇಶ್ವರನ ಸಭಾಂಗಣಕ್ಕೆ ಬಂದ್ವಿ. ಇಲ್ಲಿಗೆ ದೇವ್ರ ದರ್ಶನಗಳು ಮುಗೀತು. ಈಗ ನಾವು ಇಲ್ಲಿದ್ದಂಥ ಸ್ತಬ್ಧಾಂಬಿಕಾ ದೇವಿಗೆ ಮಾಡಿದಂಥ ಅರ್ಚನೆ, ಅರಿಶಿನ ಕುಂಕುಮನ ಪಡೆದು ನಾವಿಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಹೋಗ್ತಿರುವಂಥದ್ದು. ಕಾರಣ ಏನಪ್ಪ ಅಂದರೆ ಆಲ್ರೆಡಿ ಹನ್ನೆರಡು ಗಂಟೆಗೆ ದೇವಸ್ಥಾನ ಬಂದ್ ಆಗ್ತಿತ್ತಂತೆ. ಸೊ ಹಾಗಾಗಿ ಈಗ ನೀವು ನೋಡ್ತಿದ್ದೀರಾ ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತು ನಿರ್ಮಲಾನಂದ ನಾಥ ಸ್ವಾಮೀಜಿ ಕೂತ್ಕೊಳ್ಳುವಂಥ ಪೀಠಗಳದು. ಸೊ ಇಲ್ಲಿ ಭಕ್ತಾದಿಗಳಿಗೆ ದರ್ಶನ ಕೊಡ್ತಾರೆ. ಈಗ ನೀವು ನೋಡ್ತಿರುವಂಥದ್ದು ದೇವಸ್ಥಾನದ ಸುತ್ತಲಿನ ವಾತಾವರಣ. ಇದು ಮುಖ್ಯ ದ್ವಾರ. ವಿಪರೀತ ಬಿಸಿಲಿದೆ. ಸೊ ಮೇಲ್ಗಡೆ ಅದು ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕೆ ಇರುವಂಥ ಮೆಟ್ಲು. ಭಕ್ತಾದಿಗಳು ಅಲ್ಲೂ ಕೂಡ ಹೋಗ್ತಾಯಿದ್ರು. ನನಗೆ ಸ್ವಲ್ಪ ಹೋಗೋದಕ್ಕಾಗಲಿಲ್ಲ, ಏಕೆಂದರೆ ನಾನು ನಿರಂತರ ಮಂಗಳೂರಿಂದ ಜರ್ನಿ ಮಾಡಿ ತಕ್ಷಣವೇ ಹೊರಟು ಬಂದಿದ್ದೀನಿ. ನೋಡಿ, ಮೂಲ ಗೋಪುರ ಇದು, ಕಾಲಭೈರವೇಶ್ವರನ ಮೂಲ ಗೋಪುರ ಇದು. ಮುಖ್ಯ ದ್ವಾರ ಜೊತೆಗೆ ಮೂಲ ಗೋಪುರ. ನೋಡಿ, ಎಲ್ಲ ಭಕ್ತಾದಿಗಳು ಕೂಡ ಸೆಕ್ಯೂರಿಟಿ ಗಾರ್ಡ್ ನಿರ್ದೇಶನದಂತೆ ಖಾಲಿ ಮಾಡ್ತಿರೋದು. ಇಲ್ಲಿ ಒಂದು ಗಣಪತಿನ ಏಕಶಿಲಾ ಗಣಪತಿಯಾಗಿ ಪ್ರತಿಷ್ಠಾಪನೆ ಕೆತ್ತಿಸಲಾಗಿದೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಭಕ್ತಾದಿಗಳು ವಿಪರೀತ ಬಿಸಿಲಿದ್ದರಿಂದ ಎಲ್ಲಿ ಸಿಗುತ್ತೋ ಅಲ್ಲೇ ಪಾಪ ಕುತ್ಕೊಂಡು ವಿಶ್ರಾಂತಿ ಪಡಿತಾ ಇದ್ದಾರೆ. ಅದು ಗಂಗಾಧರೇಶ್ವರ ಟೆಂಪಲ್ಗೆ ಹೋಗೋಕ್ಕೆ ದಾರಿ, ಬೆಟ್ಟಕ್ಕೆ ನಾವು ಹೋಗಿದ್ದಿಲ್ಲ. ಇದು ಗಣಪತಿ ವಿಗ್ರಹ ಹೊಸದಾಗಿ ಮಾಡಿದ್ದಾರೆ ಇಲ್ಲಿ ಗಣಪತಿ ಪ್ರತಿಷ್ಠಾಪನೆ.
ಸೊ ಈಗ ನಾನು ನನ್ನ ಫೋಟೋ ಸೆಷನ್, ನನ್ನ ಸಾಮಾನ್ಯ ಎಲ್ಲರೂ ಹೋದ್ರೂ ಫೋಟೋ ತೆಗ್ದು ಅದನ್ನೊಂದು ಮೆಮೊರಿ ಇಟ್ಕೊಳ್ಳುವಂಥದ್ದು ಕ್ರೇಜ್ ಇದೆ. ಸೊ ಗರ್ಭಗುಡಿ ಮುಂಭಾಗ ಮುಖ್ಯ ದ್ವಾರದಲ್ಲಿ ನಿಂತು ನನ್ನ ಮಗ ಫೋಟೋ ತೆಗಿತಾ ಇರುವಂಥದ್ದು, ಪ್ಲಸ್ ವೀಡಿಯೋನೂ ಕೂಡ ಆ್ಯಡ್ ಮಾಡಿದ್ದಾನೆ, ಅದು ನನಗೆ ಗೊತ್ತಾಗಿದ್ದಿಲ್ಲ. ಸೊ ಈಗ ನಾವು ಬಿಸಿಲಲ್ಲೇ ವಿಪರೀತ ಇದ್ದರೂ ಇಲ್ಲೊಂದು ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಇದು ಚೆನ್ನಾಗಿದೆ ಪ್ಲೇಸ್ ನೋಡಿ. ಇದು ಹೊರಾಂಗಣ ಚಿತ್ರಣ. ಇಲ್ಲಿ ನಾವು ಒಂದು ಎರಡು ಮೂರು ಫೋಟೋ ಕ್ಲಿಕ್ಕಿಸ್ಕೊಂಡ್ವಿ ನೋಡಿ. ಸಮಯ ಕೂಡ ಹನ್ನೆರಡು ಗಂಟೆ ನಿಮಗೆ ಕಾಣಿಸ್ತಾ ಇದೆ. ಸೊ ಬೆಟ್ಟ ಇದು ಸುತ್ತಲಿನ ವಾತಾವರಣ. ನನ್ನ ಮಗನಿಗೆ ನಾನು ಫೋಟೋಗ್ರಫಿ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಅವ್ನು ನನಗೆ ಮಾಡ್ದೆ, ನಾನೀಗ ಅವನಿಗೆ ಫೋಟೋ ತೆಗಿತಿದ್ದೆ. ಅವ್ನು ಸಾಮಾನ್ಯ ಫೋಟೋ ಕ್ರೇಜ್ ಇಲ್ಲ, ಬಟ್ ನಾನು ಅದೆಲ್ಲ ಒಂದು ಮೆಮೊರಿ ಅಲ್ವಾ, ನಿಂತ್ಕೊಳ್ಳಪ್ಪ ಅಂತೇಳಿ ನಿಲ್ಲಿಸಿ ಫೋಟೋ ತೆಗಿತಾ ಇದ್ದೆ. ಇಲ್ಲೇ ಪಕ್ಕ ಇದ್ದು ಅನ್ನ ದಾಸೋಹಕ್ಕೆ ಜಾಗ ಇರುವಂಥದ್ದು ಇದು. ನಾನು ಇದು ನೀವು ನೋಡ್ತಿರುವಂಥದ್ದೀಗ ಕಾಲಭೈರವೇಶ್ವರನ ಸನ್ನಿಧಾನದಲ್ಲಿರುವಂಥ ನಿತ್ಯ ಅನ್ನದಾಸೋಹ ಸಭಾಂಗಣ. ಸೊ ನಾವು ಕೂಡ ದೇವ್ರ ಪ್ರಸಾದನ ಸ್ವೀಕರಿಸೋದಕ್ಕೆ ಅಂತೇಳಿ ಹೋದಾಗ ಹಾಗೆ ಸಣ್ಣದೊಂದು ವಿಡಿಯೋನ ಮಾಡಿ ನಿಮಗಾಗಿ ಹಾಕ್ತಂಥದ್ದು. ಭಕ್ತಾದಿಗಳು ತುಂಬ ಶ್ರದ್ಧಾಭಕ್ತಿಯಿಂದ ಸಾಲಾಗಿ ಎಲ್ಲರೂ ಕುಳಿತು ಸ್ವಚ್ಛತೆಯಿಂದಿರುವಂಥ ಸಭಾಂಗಣದಲ್ಲಿ ದಾಸೋಹನ ಸವಿಯೋದಕ್ಕೆ ಅಂತೇಳಿ ಬಂದಿದ್ದಾರೆ. ನಾನು ಕೂಡ ಬಂದಿದ್ದೀನಿ. ಪ್ರಸಾದ ತುಂಬ ಗುಣಮಟ್ಟದಿಂದ ಮಾಡಿರ್ತಾರೆ, ತುಂಬ ರುಚಿ ಶುಚಿಯಾಗಿ ಕೂಡ ಇರ್ತದೆ. ನಾವು ಹೋಗಿದ್ದಾಗ ಅನ್ನ ದಾಸೋಹದಲ್ಲಿ ಒಂದು ಅವಲಕ್ಕಿಯಿಂದ ಬಾತ್ ಥರ ಮಾಡಿದರು, ಏನು ಗೊತ್ತಿಲ್ಲ, ಅದು ತುಂಬ ರುಚಿಯಾಗಿತ್ತು. ಹಾಗೆ ಸಿಹಿ ಪೊಂಗಲ್ ಕೂಡ ಇತ್ತು. ನಂತರ ಬಿಸಿ ಬಿಸಿ ಅನ್ನ ಸಾಂಬಾರು ಕೂಡ ಇಲ್ಲಿ ಬಡಿಸ್ತಂಥದ್ದು ತುಂಬ ರುಚಿಯಾಗಿತ್ತು. ಅನ್ನ ಸಾಂಬಾರು ಎರಡೂ ಕೂಡ, ಪೊಂಗಲ್ ಕೂಡ ಚೆನ್ನಾಗಿತ್ತು, ಸಿಹಿ ಪೊಂಗಲ್ಲು. ಸೊ ನಾನು ಕೂಡ ಊಟ ಮಾಡಿದೆ. ಊಟ ಮಾಡಿ ದೇವಸ್ಥಾನದಿಂದ ಹೊರ ಬಂದಾಗ ಇದು ಹೊರಂಗಿನ ಹೊರಾಂಗಣ ಚಿತ್ರಣ. ಮತ್ತು ನಾನದು ಸ್ವಲ್ಪ ಫೋಕಸ್ ಮಾಡಿದೆ, ಆ ಸೀನ್ರಿ ಚೆನ್ನಾಗಿದೆ ಅಂತೇಳಿ.
ಆದರೆ ತುಂಬ ವಿಪರೀತ ಬಿಸಿಲು ನೋಡಿ. ಇದೊಂದು ಧ್ವಜಸ್ತಂಭ ಎಲ್ಲ ಹಾಕಿದ್ದಾರೆ ಹೊರಗಡೆ, ತುಂಬ ಚೆನ್ನಾಗಿದೆ. ಕಾಲಭೈರವೇಶ್ವರನ ಹಿಂಭಾಗ ಪ್ರಕೃತಿ ತಾಣ ಇದು. ಅಲ್ಲೇ ಸ್ವಚ್ಛವಾಗಿರಲಿ ಅಂತೇಳಿ ಡಸ್ಟ್ಬಿನ್ ಅಲ್ಲಲ್ಲೇ ಇಟ್ಟಿದ್ದಾರೆ. ಸೊ ಜನ ಎಷ್ಟು ಮಟ್ಟಿಗೆ ಬಳಸ್ತಾರೋ ನಿಮಗೆ ಗೊತ್ತಲ್ಲ. ಇದು ಸುತ್ತಲಿನ ಕ್ಯಾಂಪಸ್, ಅದು ಆದಿಚುಂಚನಗಿರಿ ಕ್ಯಾಂಪಸ್ಗಳು ನಮ್ಮ ಕಣ್ಣು ಕಾಣ್ತಾ ಇರೋದು. ಸ್ಕೂಲು, ಕಾಲೇಜೆಲ್ಲ ಸುತ್ತಲೂ ಇರುವಂಥದ್ದು. ಅಲ್ಲೇ ಆಡಿಟೋರಿಯಂ ಕೂಡ ಇದೆ. ಇದು ಸುತ್ತಲಿನ ಚಿತ್ರಣ.